ನಮಸ್ಕಾರ ಸರ್. ಬರ್ರಿ. ಡಾಕ್ಟರ್ ಬರಲಿ.
ಬಾರ ವರ್ಷ ಆಯ್ತು. ಫಸ್ಟ್ ಗುಲ್ಬರ್ಗಕ್ಕೆ ಹಾಕಿಲ್ಲ ಜಲ್ದಿ.
ಹೌದಾ?
ಅದ್ರ ಬಾದ್ ಆರು ವರ್ಷ ಅದು ಆಗಿದ್ದು, ಆರು ವರ್ಷ ಬಾದ್ ಮತ್ತೆ ಬಂತು ನೈಟ್ದಾಗೆ ಬಂತು.
ನಿನ್ನೆ ಎಷ್ಟು ಹೈರಾಣ ಆಯ್ತು ನಿಮ್ಮ ಸ್ಟೆಂಟ್ ಹಾಕಿದೆ, ಹಾರ್ಟಿನ ಪ್ರಾಬ್ಲಮ್ ಅದ ಅಂತ ಹೇಳಿ ಅಲ್ಲಿ ಗ್ಯಾಸ್ಟ್ರಿಕ್ದಾಗ ಹೋಗಿ ಡಾಕ್ಟರ್ ಕರ್ದು ಆಯ್ತು, ಮತ್ತೆ ಸ್ಟೇಬಲ್ ಆಗಿದೆ ಸರ್. ಸ್ಟೆಂಟ್ ಇಲ್ಲದಿಂದ ಪ್ರಾಬ್ಲಮ್ ಇರ್ತಿರ್ಬೇಕು.
ಚೆಕ್ ಮಾಡ್ರಿ, ಸರಿಯಾಗಿ ನೋಡ್ಕೊಂಡು ಅವ್ರಿಗೆ. ಆರಾಮ್ ಸರಿ ಅವ್ರಿಗೆ ಊಟ ತಿಂಡಿ ಊಟ ಎಲ್ಲ ಮಾಡಿಸ್ಕಳ್ರಿ ಅಂತ ಹೇಳೋದು.
ಹೋರಾಟಕ್ಕೆ ಸಂಬಂಧ ಮುಖ್ಯಮಂತ್ರಿ ಎಲ್ಲ
ಆಯ್ತು ಆಯ್ತು, ನಿಮ್ಮ ಹೋರಾಟ ಯಶಸ್ವಿ ಆಗಲಿ.
ನಿಮ್ಮ ಆಶೀರ್ವಾದ ಎಲ್ಲನೇ ಎಲ್ಲ ನಿಮ್ಮ ಆಶೀರ್ವಾದ.
ಓಕೆ, ರೈಟ್, ಬೇಗ ಗುಣಮುಖ ಆಗ್ರಿ. ಕೊಡಬೇಕಾಗ್ತದೆ. ಇದು ವಿಶೇಷವಾದಂಥ ಒಂದು ಪ್ರಕರಣ ಇದೆ.
ಶಿವಾನಂದ್ ಬೈ.
ಈಗಾಗಲೇ ಈ ಭೂಸ್ವಾಧೀನ ಮಾಡಿಕೊಂಡಿದ್ದಕ್ಕೆ ಪರಿಹಾರ ಕೊಡಲಾಗಿದೆ. ಕೆಲವೊಂದು ರೈತರು ಕೋರ್ಟ್ಗೆ ಹೋಗಿ ಹೆಚ್ಚುವರಿ ಪರಿಹಾರವನ್ನು ತೆಗೆದುಕೊಂಡಿದ್ದಾರೆ. ಈ ರೀತಿ ಕರ್ನಾಟಕ ರಾಜ್ಯದಾದ್ಯಂತ ಲಕ್ಷಾಂತರ ಎಕರೆ ಜಮೀನು ರೈತರದ್ದು ಭೂಸ್ವಾಧೀನ ಮಾಡಿಕೊಂಡಿದ್ದಿದೆ. ಇದು ಒಂದು ಕಡೆ ಇಷ್ಟು ಅಷ್ಟು ಕೊಟ್ಟಂಗಲ್ಲ, ಇದಕ್ಕೆ ಭಾಳಷ್ಟು ಅಧ್ಯಯನ ಮಾಡಿ ಒಂದು ಪರಿಹಾರ ಕಂಡುಕೊಳ್ಳಬೇಕಾಗ್ತದೆ. ಹೀಗಾಗಿ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಇದನ್ನು ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಅವ್ರ ಹೆಲ್ತ್ ಹೇಗಿದೆ ಸರ್ ಈಗ?
ಆರೋಗ್ಯ ಚೆನ್ನಾಗಿದೆ.
ಹಾಂ.
ಇವತ್ತು ಪೊಲೀಸರು, ಜಿಲ್ಲಾಡಳಿತ ಸಕಾಲದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳೆಲ್ಲ ಬಂದು ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ವೈದ್ಯರು ಉತ್ತಮ ರೀತಿಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಅವರು ಗುಣಮುಖರಾಗ್ತಾ ಇದ್ದಾರೆ. ಮತ್ತು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸಭೆಗೆ ಆಹ್ವಾನ ಮಾಡಿದ್ದೇನೆ. ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಏನಿದ್ದಾರೆ ಅವರೆಲ್ಲರಿಗೂ ಇವತ್ತು ಆಹ್ವಾನ ಇದೆ. ಎಲ್ಲರೂ ಕೂಡಿ ಚರ್ಚೆ ಮಾಡ್ತೀವಿ ಮತ್ತು ಇದಕ್ಕೆ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ.
Sir, one nation one election ಬಗ್ಗೆ ಹೇಳ್ತೀವಿ.